A2, A3 ಯಾರಿದ್ದಾರೆ ಅಂತ ಸ್ವಲ್ಪ ತಿಳ್ಕೊಂಡ್ಬಿಡಿ.
ಸಮಯ ಅವಕಾಶ
ನೀವು ಹೇಳಿರೋ ಪ್ರಕಾರ, ನೀವು ಹೇಳಿರೋ ಪ್ರಕಾರ ಸರ್ಕಾರಿ ಅಧಿಕಾರಿಗಳೇ ಇದ್ರಲ್ಲಿ ಶಾಮೀಲಾಗಿದ್ದಾರೆ.
Yes. ನಾನು ಹೇಳ್ತಾ ಇರೋದು ಇಷ್ಟೇ ಅಧ್ಯಕ್ಷರೇ, CID ನಾವು ವಹಿಸಿದೀವಿ.
As per your report, government
Annabhagya A1 ಯಾರು, A2 ಯಾರು, A3 ಯಾರು ಸ್ವಲ್ಪ ಹೇಳ್ಬಿಡ್ಲಿ. ಇಲ್ಲಿ ಭಾಷಣ ಹೊಡೆಯೋದ್ರಿಂದ ಆಗಲ್ಲ.
ಮಾಡ್ತೀರಿ ನೀವು? ಅವ್ರ ಅನೇಬಲ್ ಟು ಆನ್ಸರ್.
Well versed capacity, ಅವ್ರ ಕೆಪಾಸಿಟಿ ಎಲ್ಲ ಗೊತ್ತಿದೆ.
ಆನ್ಸರ್ ಮಾಡ್ತಾ ಇದ್ದಾರೆ.
ಈಗ SIT ಕೇಳಿದ್ದಾರೆ, CID ಕೊಟ್ಟಿದ್ದೀವಿ.
ಆದ್ರೆ
ಇಲ್ಲ ಸಭಾಪತಿ ಹೇಳ್ತಾ ಇದ್ರು ಅಧಿಕಾರಿಗಳ ತನಿಖೆ ಆಗ್ಲಿ.
ಹೇಳಿದಾರೆ ಉತ್ತರ.
A1, A2, A3 ಯಾರು? ಈ ತನಿಖೆ ಯಾದಗಿರಿ ಪ್ರಕರಣದಲ್ಲಿ A1, A2, A3 ಯಾರು ಅಂತ ತಿಳ್ಕೊಂಡು ಹೇಳಿ ಸರ್ ದಯವಿಟ್ಟು.
ಕ್ವಶನ್ ಅವರ ಕ್ವಶನ್ ಕೇಳಿದಾರೆ, ಉತ್ತರ ಕೊಟ್ಟಿದ್ದಾರೆ. ಬೇಕಾದ್ರೆ ಅವ್ರು ಬೇರೆ ರೀತಿಯಿಂದ ಕೇಳಿ ಚರ್ಚೆ ಮಾಡೋಣ ಅಂತ.
ಈಗ ಒಂದೇ ವಿಷಯ.
ಆಯ್ತು, ಕ್ವಶನ್
ಏ ಭೋಜೇಗೌಡ.
ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ
ಏ ಭೋಜೇಗೌಡ.
Is capable sir.
ಏ, ಹೇಳಿದ ಆಯ್ತಲ್ಲ.
35 ಜಿಲ್ಲೆ ವ್ಯಾಪಿಸಿದೆ.
ಹೇಳಿನವ್ರಿಗೆ ಹೇಳಿ.
35 ಜಿಲ್ಲೆ ವ್ಯಾಪಿಸಿದೆ ಇದು ಜಾಲ.
ಆಯ್ತ್ರಿ, ಹೇಳಿದ- ನೋಡಿ, ರವಿ ಕೇಳಿ.
ಅಧಿಕಾರಿಗಳು ಶಾಮೀಲಾಗಿದ್ದಾರೆ. Are you satisfied?
Ravi, Ravi.
ಈಗ ನಿಮ್ಗೆ
ರವಿ ಕೇಳ್ರಿ, ನೀವು ಒಬ್ಬರೇ ಇಲ್ಲ ಇಲ್ಲಿ. ನೋಡಿ, ಉತ್ತರವನ್ನು ಹೇಳಿದ್ದಾರೆ.
ಸಭಾಪತಿಗಳೇ, ಅವ್ರು ಕೊಟ್ಟ ಉತ್ತರ ಅವ್ರಿಗೆ ಸಮಾಧಾನ ಇದೆಯಾ? ನಾಳೆಯಿಂದ ಅಕ್ರಮ ನಡೆಯಲ್ವಾ? ನಾಳೆ ಯಾವುದೇ ಪ್ರಕರಣ ಬರಲ್ವಾ?
ಅಲ್ಲಲ್ಲ, ನೀವು ಅವ್ರ ಉತ್ತರ ಹೇಳಿದ್ದಾರೆ, ನಿಮ್ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಇಡೀ ರಾಜ್ಯವ್ಯಾಪಿ ಈ ರೀತಿಯ ದಂಧೆ ನಡೆದಿರ್ತಕ್ಕಂಥದ್ದನ್ನ ಅವರೇ ಗುರುತು ಹಚ್ಚಿದ್ದಾರೆ. ಶಿಕ್ಷೆ ಯಾರಿಗಾಗಿದೆ ಪ್ರಶ್ನೆ ಇರೋದು. ಅದೇ ಬೇರೆ ಬೇರೆ ಕಡೆಯಲ್ಲಿ ಆಗಿರ್ತಕ್ಕಂಥದ್ದು ಹಲವು ಕಣ್ಣಿಗೆ ಕಾಣದಂತೆ ಹೋಗಿದೆ. ಯಾದಗಿರಿಯಲ್ಲಿ 2 ವರ್ಷದ ಹಿಂದೆ ಆಗಿರೋದು ಇವತ್ತಿನವರೆಗೂ ಯಾವುದೇ CIDಗೆ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್ಕಾರ ಹೇಳಿದ್ರು ಕೂಡ ಅದೇ ಇರಲಿ ಇರಲಿ, ಏನೂ ಆಗಿಲ್ಲ.
ಪ್ರಶ್ನೋತ್ತರ ಇದೆ.
ಅದಕ್ಕೆ ಇದಕ್ಕೆ ಸರಿಯಾದ ಉತ್ತರ SIT ಕೊಡೋದು. ಅದಕ್ಕೆ ದಯಮಾಡಿ SIT ಕೊಡಬೇಕು ಅಂತೇಳಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ.
ಸರಿ ಸರಿ, ಕೊಡ್ರಿ.
ಕೊಡದೆ ಹೋದ್ರೆ ಇನ್ಯಾವ ಸಮಸ್ಯೆ SIT ಕೊಡ್ತಾರೆ ಸಭಾಪತಿಗಳೇ?
ಶಿಕ್ಷೆ ಆಗಿಲ್ಲ.
ದಯಮಾಡಿ ಕೊಲೆ ಆಗಿದೆ, ಕೊಲೆ ಆಗಿದೆ ಸಭಾಪತಿಗಳೇ, ಕೊಲೆ ಆಗಿದೆ.
ಸಭಾಪತಿಗಳೇ, ಕ್ವಶನ್ ಅವರ ಕೊಟ್ಟಿದ್ದಾರೆ.
ಹಾಗಾಗಿ
ಸುಶೀಲಮ್ಮ ಕೊಡ್ರಿ ಕೊಡ್ರಿ ನೀವು.
ಬೇಕಾದ್ರೆ ಬೇರೆ ರೂಪದಲ್ಲಿ ಅವರು
ರೀ,
ಸಭಾಪತಿಗಳು SIT ಕೊಡಕ್ಕೆ ತಮ್ಮ ಮೂಲಕ ಒಂದ್ ಸ್ವಲ್ಪ ಪೀಠದಿಂದ ಒಂದ್ ಸ್ವಲ್ಪ
ನಾನು ಅಲ್ಲಲ್ಲ, ಉತ್ತರ
ಕೊಡ್ರಿ ನೀವು.
ಬರ್ಬೇಕು ಸಭಾಪತಿಗಳೇ.
ಪ್ರಶ್ನೆ ಕೇಳಿದವ್ರು ಅವ್ರು, ನೀವು ಕೇಳಿದ್ರೆ ಆಯ್ತು, ಹೇಳಿ, ಅವ್ರು ಹೇಳಿ ಹಿಂಗೆ ಕೂತ್ಕೊಳ್ಳಿ.
ಅಲ್ಲ, ಬಹಳ ಗಂಭೀರ ಸಮಸ್ಯೆ ಇದೆ ಇದು.
ನಾವು ಇಷ್ಟೆಲ್ಲ ಮಾಹಿತಿ ನಿಮಗೆ ಒದಗಿಸ್ಬೇಕಾದ್ರೆ ಕೃಷಿ ಮಾಡಿದ್ದೀವಿ, ಆಗಿರೋ ಅಪರಾಧಿಗಳ ಮೇಲೆ ಕ್ರಮ ತಗೊಂಡಿದ್ದೀವಿ, ಶಿಕ್ಷೆ ಒದಗಿಸಿದ್ದೀವಿ, ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದಾರೆ. ಒಂದು ಕಡೆ ಯಾದಗಿರಿಯಲ್ಲಿ ಯಾರು ಈ ಕೆಲಸವನ್ನು ಮಾಡಿರೋರು ಗೊತ್ತಾಗಬೇಕು ರವಿಕುಮಾರ್ ಅವರಿಗೆ, ಮಾನ್ಯ ಸದಸ್ಯರಿಗೆ.
ಸರಿ, ಪದೇ ಪದೇ ರಿಪಿಟೇಷನ್ ಆಗ್ತಾ ಇದೆ ಅಂದ್ರೆ they are don't care. ಅವ್ರು ಯಾವುದೇ ಭಯ ಇಲ್ದಂಗೆ ಇದ್ದಾರೆ.
ರಾಠೋಡ್.
ಅವ್ರ ಉತ್ತರ ಕೇಳಿ.
ಅಂಡ್ ಜನ್ನಿಂಗ್ ಮಿಲ್ನಲ್ಲಿ ಎರಡು ಗೋದಾಮುಗಳನ್ನು ಪರಿಶೀಲನೆ ಮಾಡುವ ವೇಳೆಯಲ್ಲಿ ಕರ್ನಾಟಕ ಸರ್ಕಾರದ ಅನ್ನಭಾಗ್ಯದ ಅಕ್ಕಿ ಮತ್ತು ಜೋಳ
ಸಮಾಧಾನ ಕೇಳಿ ಉತ್ತರ ಅವರು. ನೀವೇನ್ ಮಾಡ್ತೀರಿ ಹೇಳ್ಬಿಡ್ರಿ, ಓದ್ಬೇಡ್ರಿ. ನೀವೇನ್ ಮಾಡ್ತೀರಿ ಹೇಳ್ಬಿಡಿ, ಅವ್ರು ಕೇಳಿದ ಪ್ರಶ್ನೆ
ಕ್ರಮ ತಗೊಂಡಿದ್ವಿ. CID
ರೀ ಇವ್ರೇ ಅವ್ರು ಹೇಳ್ತಾರೆ ಬಿಡಿ.
ಇನ್ನೆಷ್ಟೇ FIR ಆಗ್ಬೇಕು?
ಮಾನ್ಯ ಸಭಾಪತಿಗಳೇ, ವಿಷಯ ಇಷ್ಟೇ.
ಯಾರ ಮೇಲೆ ಕ್ರಮ ಆಗಿದೆ ಹೇಳಿ?
ಯಾದಗಿರಿ
ನೀವು ಕೊಡ್ರಿ,
ಕ್ರಮ ಯಾರ ಮೇಲೆ ಆಗಿದೆ ಹೇಳಿ?
ಪ್ರಕರಣದಲ್ಲಿ ಬಿಜೆಪಿ ಅವರೇ ಮಾಡಿರೋದು A1 A2 A3 ಅದೇ ಹೇಳಕ್ ಪ್ರಯತ್ನ ಮಾಡ್ತಾ ಇರೋದು.
ನೀವು ಕೊಡ್ರಿ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ ಕೊಡ್ರಿ, ಅವ್ರು
ಅವರ ಪದಾಧಿಕಾರಿಗಳೇ ಮಾಡಿರೋದು.
ಹೇಳ್ತಾರೆ ಕೊಡಿ.
ಅದು ಮಾಹಿತಿ ಇಲ್ಲ ಅವರಿಗೆ.
ಇಲ್ಲಿ ಮಾಡಿರೋದು ರಾಜ್ಯಸಭಾ ಆಗಿದೆ.
ಯಾರಿದ್ರು ಬಿಜೆಪಿ ಪದಾಧಿಕಾರಿಗಳು ಚಿತ್ತಾಪುರಿನ B form ಅಭ್ಯರ್ಥಿ
ಇಲ್ಲಿ ಬಿಜೆಪಿ ಅದನ್ನ ಯಾಕೆ ಹೇಳ್ತಾ ಇದ್ದೀರಾ? ನಿಮ್ ಕೈಯಲ್ಲಿ ಅದನ್ನ ಮಾಡಕ್ ಸಾಧ್ಯ ಇಲ್ಲ ಅಂತಂದ್ರೆ SIT ಕೊಡಿ. ನೀವು SIT ಕೊಡಿ, ತನಿಖೆ ಮಾಡಿ.
ಏನ್ರಿ ಅವ್ರು ಹೇಳ್ತಾರೆ, ನೀವ್ಯಾಕೆ ಹೇಳ್ತೀರಿ?
ನೀವು ಅದ್ ಬಿಟ್ಬಿಟ್ಟು ಇಲ್ಲಿ ಬಿಜೆಪಿ ಅವ್ರು ಮಾಡಿದ್ದಾರೆ, ಅವ್ರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ನೀವ್ಯಾಕೆ ಹೇಳ್ತೀರಿ? ಕೊಡ್ರಿ ಕೊಡ್ರಿ ಕೊಡ್ರಿ. ರೇ ಪೂಜಾರ್,
ಮಾಡಿರೋದು ಬಿಜೆಪಿ ಪದಾಧಿಕಾರಿ ಯಾದಗಿರಿನಲ್ಲಿ ಪ್ರಕರಣ ಮಾಡಿರೋದು.
ಪೂಜಾರ್, ರೇ
A1 A2 A3 BJP member ಅವರು ಚಿತ್ತಾಪುರ ಅಭ್ಯರ್ಥಿ
ರೇ Pujar,
ಸಭಾಪತಿಗಳೇ,
ಅವರ ತಂದೆ ಅವರು
ಸಭಾನಾಯಕರೇ ನೋಡಿ ಹೇಳಿ ಸರಿಯಲ್ಲ
ಇದು ಕ್ವಶನ್ ಅವರಲ್ಲ, ಅವ್ರು ಕ್ವಶನ್ ಕೇಳಿದ್ರೆ ಉತ್ತರ ಕೊಟ್ಟಿದ್ದಾರೆ,
ಬಿಜೆಪಿ ಅಭ್ಯರ್ಥಿ ಚಿತ್ತಾಪುರದಲ್ಲಿ
ನೋಡಿ, ನಾ ಹೇಳ್ತೀನಿ.
ಸುಮ್ಮನೆ ಇರ್ಬೇಕು.
ನೋಡಿ,
ಇದಾರಲ್ಲ, ಬಿಜೆಪಿ ಟಿಕೆಟ್ ಕೊಟ್ರಲ್ಲ ಅವರ ತಂದೆಯವ್ರು ಮಾಡಿರೋದು ನೋಡಿ.
ರೇ ಪೂಜಾರ, ರೇ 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 ಪೂಜಾರ್, ರೇ ಕೊಡ್ರಿ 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 ಕೊಡ್ರಿ.
ಅದು ಚಿತ್ತಾಪುರ ಅಭ್ಯರ್ಥಿ
ರೇ ಭಾರತಿ ಕೊಡ್ರಿ.
CID ಕೊಟ್ಟಿರೋದು.
ನೋಡಿ, ಕ್ವಶನ್ ಆನ್ಸರ್ ಇದು ಇದಲ್ಲ. ಕ್ವಶನ್ ಕೇಳಿದ್ರೆ ಕೊಟ್ಟು ಎಲ್ಲರೂ ಎದ್ದು ನಿಂತ್ರ ಇದೇನು ನಡಸಂತೀರ ಬೇಡ ಅಂತೀರ? ಇಲ್ಲ ಇಲ್ಲ, ಕೊಡ್ರಿ ಕೊಡ್ರಿ, ನೀವು ಮಾತಾಡ್ಬೇಡ್ರಿ, ಕೊಡ್ರಿ ಕೊಡ್ರಿ.
ಅವ್ರ ಆನ್ಸರ್ ಕೊಡ್ಲಿ.
ಅವ್ರು ಹಿಂಗ ಉತ್ತರ ಹೇಳತ್ತೆ ನನಗೆ ಹೇಳಕ್ಕಾಗೋದಿಲ್ಲ. ಅವ್ರು ಹೇಳಿದಾರೆ, ನೀವು ಸಮಾಧಾನ ಅದಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾ ತಗೊಳ್ತೀನಿ.
ಸಭಾಪತಿಗಳೇ,
ನಮೋಶಿ,
ನಮಗ್ ಒಪ್ಪಿಗೆ ಇದೆ, ನಮ್ದು ಪ್ರಶ್ನೆ ಅದಲ್ಲ.
ಸಭಾಪತಿಗಳೇ, ಅವ್ರ ಪಕ್ಷದ ಹೆಸರು ತಂದಿದ್ದಾರೆ, ಆ ಪಕ್ಷದ ಹೆಸರು ತಂದಿದ್ದಾರೆ, ಅವ್ರ ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಅಶಕ್ತರ, ಅವರು ಉತ್ತರ ಕೊಡ್ತಿದಾರಲ್ಲ, ಕೆರಳಿಸುವ ಕೆಲಸವನ್ನ ಯಾಕೆ
ಕೊಟ್ಟಾರಲ್ರಿ
ಪಕ್ಷದ ಹೆಸರು ತಂದಿದ್ದಾರೆ,
ಮಾಡ್ತಾರೆ?
ನೋಡಿ,
ಕಡತದಿಂದ ತೆಗಿಬೇಕು.
ಮಾನ್ಯ ಸಚಿವರು ಉತ್ತರ ಕೊಡಬೇಕು.
ಮತ್ತೆ ಕೇಂದ್ರ ಸಚಿವರಾಗಿದ್ದವರು ಅವರಿಗೆ ಅವ್ರಿಗೆ
ಅವ್ರು ಇಲ್ದೇ ಇದ್ದಾಗ ಯಾರು ಬೇಕಾದ್ರೂ ಕೊಡ್ಲಿ, ನಮ್ಗೇನ್ ಚಿಂತೆ?
ಕೇಳಿ ಒಂದ್ ನಿಮಿಷ ಕೇಳಿ
ಸಾಮರ್ಥ್ಯ ಇದೆ, ಅವರಿಗೆ ಅಪಮಾನ ಮಾಡಬೇಡಿ.
ಮಾತೆತ್ತಿದ್ರೆ ಬಿಜೆಪಿ ಬಿಜೆಪಿ, ಏನ್ ಬಿಜೆಪಿ ಮಾಡಿದೆ ಇಲ್ಲಿ?
ಕೇಳಿ ಕೇಳಿ.
ಇಡೀ ರಾಜ್ಯವ್ಯಾಪಿ ಹಗರಣಕ್ಕೆ ಬಿಜೆಪಿ
ನಾನು
ಪ್ರತಿಪಕ್ಷದ ಕೆಲಸವನ್ನ
ಕಾರಣ.
ಸಭಾಪತಿಗಳೇ,
ಕೊಡ್ರಿ
ಬಿಜೆಪಿ
You have
ಮಾರ್ರೆ,
ಮಾಡ್ತಾ ಇದ್ದಾರೆ.
ಇದ್ದಿದ್ದಂಗೆ ಅಂದ್ರೆ ಎದ್ ಬಂದ್ ಎದೆಗೆ ಹೋದ್ರಂತೆ.
ನೀವು ಕೊಡ್ರಿ, ನೀವು ಯಾಕೆ ಕೇಳ್ತೀರಿ?
A1 A2 A3 ಯಾರು ಹೇಳ್ಬಿಡ್ಲಿ, ಹೇಳ್ಬಿಡ್ಲಿ.
ಇವ್ರೇ ಸಭಾನಾಯಕರೇ ಹೇಳಿ ಅವ್ರಿಗೆ ಯಾಕೆ
ಒಬ್ಬರ ಮೇಲೆ
you
A1 A2 A3
ಹೇಳ್ತಾರೆ ಇವರು?
are not able to control this case.
ಅರೆಸ್ಟ್ ಮಾಡಿಲ್ಲ, ಕೊಲೆ ಆಗಿದೆ, ಅದಕ್ಕೆ ಪರಿಹಾರ ಇಲ್ಲ.
ತಾವು ಈಗಾಗಲೇ ಹೇಳಿದ್ರಿ.
ಇಂಥ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು?
ಏನ್ರಿ ಇವರು ಅಲ್ಲಿ ನಿಮಗೇನು ತಿಳಿತದಿಲ್ಲ, ಕ್ವಶನ್ ಆನ್ಸರ್ ಹೇಳಿದ್ವಿ, ನಿಮ್ಮ ಉತ್ತರ ಕೊಟ್ಟಾರ, ನಿಮ್ಮ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಡಿ.
ಅಲ್ಲ
ನಮೋಶಿ ಸಂಕನೂರ್,
SITಗೆ
ಸಭಾಪತಿಗಳೇ, ಕಡತದಿಂದ
ನಮೋಶಿ ಸಂಕನೂರ್
ಈಗ
ಸರ್, ತಾವು
ತೆಗೀರಿ ಅದನ್ನ.
ಕೊಡ, ನಾನು ಅಲೋ ಮಾಡಿದ್ರು ಕೊಡ್ರಿ, ಕುತ್ಕೊಳ್ಳಿ, ಏನು ಹುಡುಗಾಡಿ
ಅವ್ರು ಉತ್ತರ ಕೊಟ್ಟಿದ್ದಾರೆ.
ಈಗ ತಾವು ಹೇಳಿ SITಗೆ ಕೊಡ್ಲಿ.
ಮಾಡಿ ಕೊಡ್ರಿ, ಕುತ್ಕೊಳ್ಳಿ ಅಲ್ಲಿ. ನೋಡಿ ಇವ್ರೇ, ನಾ ಹೇಳ್ತೀನಿ ಬೇಡ, ಕುತ್ಕೊಳ್ಳಿ ಕುತ್ಕೊಳ್ಳಿ. ರವಿ ರವಿ ಕೂಡಿ, ರವಿ ರವಿ ನಾನು ಹೇಳ್ತೀನಿ, ನಿಮ್ಗೆ ಸಮಾಧಾನಕ್ಕೆ ಬೇರೆ ರೂಪದಲ್ಲಿ ಕೊಟ್ಟು ನಾನು ಕನ್ಸಿಡರ್ ಮಾಡ್ತೀನಿ.
ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡಿ, ನಾವು ಅದನ್ನ ಲೆಟರ್ ಕಳಿಸ್ತೀನಿ.
SV Sankanur, Sushil ನಮೋಶಿ
ಪದ ತೆಗ್ಸಿ ಸಭಾಪತಿಗಳೇ, ಬಿಜೆಪಿ ಅಂತೇಳಿ ಅವ್ರು ಹೇಳಿದ್ದಾರೆ, ಸಭಾ ತೆಗ್ಸಿ. ಈಗ
ಅಲ್ಲ, ಅವ್ರು ಬಿಜೆಪಿ
ನೋಡ್ತೀನಿ,
ಈಗ
ಪದಾಧಿಕಾರಿ ಅದ
ಕೊಡಿ,
ಈಗ
ಹೇಳಿದ್ದಾರೆ.
ನೋಡ್ತೀನಿ, ಕೊಡಿ, ನೋಡ್ತೀನಿ,
ಈಗ ನೀವು ಪಾರ್ಟಿ ಹೆಸರು ತರಂಗಿಲ್ಲ,
ವಿರೋಧ ಪಕ್ಷಗಳಾಗಿ ಕೆಲಸ ಮಾಡ್ಬೇಕು.
ಕೊಡಿ
ಪಾರ್ಟಿ ಹೆಸರು ತರಂಗಿಲ್ಲ.
ಅವರು ಬಿಜೆಪಿ ಪದಾಧಿಕಾರಿ ಅಂತ
ಬಿಜೆಪಿ ಯಾಕೆ ಹೇಳ್ತಾರ
ನೀವು ನೀವು
ಹೇಳಿದ್ದಾರೆ.
ಈಗ
ನೋಡಿ, ಕೇಳಿ.
ತಪ್ಪು
ಸರ್ಕಾರ ಕಂಡುಹಿಡಿದಿದೆ.
ನೀವು ಪಾರ್ಟಿ ಹೆಸರು ಯಾಕೆ ತರ್ತೀರಿ?
ಅಧ್ಯಕ್ಷರೇ, ಚಿತ್ತಾಪುರಿನ ಬಿಜೆಪಿ ಅಭ್ಯರ್ಥಿಯ ತಂದೆಯವರು ಯಾದಗಿರಿ ಬಿಜೆಪಿ
ಪಾರ್ಟಿ ಹೆಸರು ಯಾಕೆ ತರ್ತೀರಿ? ಈಗ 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 ದೇಶವ್ಯಾಪಿ ಹಗರಣ ನಡೆದಿದೆ. ಕಾಂಗ್ರೆಸ್ ಪಾರ್ಟಿ
ಏನ್ರಿ ಏನ್ರಿ
ಪದಾಧಿಕಾರಿ
ಬದಿಗೆ
ಆ
ಅಂತ ಕೇಳಿ
ಹೋಗ್ತೀರಾ?
ಸಭಾನಾಯಕರೇ
ಸರ್ಕಾರದಲ್ಲಿ ಮಾಡ್ತಾ ಇದ್ರು, ಅವ್ರು ಕಂಡಿಡ್ದಿಲ್ಲ, ನಮ್
ಗೊತ್ತಿದೆ.
ಕಾಂಗ್ರೆಸ್ ಬದಿಗೆ ಹೋಗ್ತೀರಾ?
ಸರ್ಕಾರದಲ್ಲಿ ಕಂಡುಹಿಡಿದ್ರು.
ನೋಡಿ, ಇಲ್ಲ ಒಂದ್ ನಿಮಿಷ.
ಹೇಳಿ ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ, ಹೇಳಿ ಸರ್.
ಅವ್ರ ಸರ್ಕಾರನಲ್ಲೂ
ಹೇಳಿ,
ರೇ
ಹಾಕಿದೆ ಸರ್.
ಯಾರೇ
ಖರ್ಗೆ ಅವರೇ,
ಇಲ್ಲ.
1 A2 ಹೇಳಿ
ರೀ ಖರ್ಗೆ,
ಈಗ ಮರಳು ದಂಧೆಯಲ್ಲಿ
ಇರಲ್ಲ.
ರೀ ಖರ್ಗೆ, ರೀ
ಅರೆ ಯಾಕೆ ಸಂಕೋಚ ಯಾಕೆ ಹೇಳಿ?
ಕಲಬುರಗಿನಲ್ಲಿ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ನಮೋಶಿ ಸಾಹೇಬ್ರಿಗೆಲ್ಲ ಗೊತ್ತಿದೆ ಅಧ್ಯಕ್ಷರೇ, ಹೇಳಿ.
ಯಾಕ್ರಿ ನೀವು ಕೂತ್ಕೊಳ್ರಿ. ನೀವು ಯಾಕೆ ನೋಡಿ ನೋಡಿ ಮಾತಾಡ್ತೀರಿ?
ಕಲಬುರ್ಗಿ ಮರಳು ದಂಧೆ ಹಿಂದ್ಗಡೆ ಯಾರಿದ್ದಾರೆ ಅಂತ ಗೊತ್ತು.
ಕೊಡಿ ನಮೋಶಿ, ನಮೋಶಿ,
ಹೇಳಿ ನಮೋಶ್ ಸಾಹೇಬ್ರೆ, ಹೇಳಿ
ಹೇಳಿ ಹೇಳಿ ಹೇಳಿ ಸರ್, ಎಷ್ಟು ಕೇಸು
ನಮೋಶಿ.
ಹೇಳಿ.
ಚಿತ್ತಾಪುರ ಅಭ್ಯರ್ಥಿ ಮೇಲೆ ಹಾಕಿದ್ರಿ ಅಕ್ಕಿ ಪ್ರಕರಣದಲ್ಲಿ? ಹೇಳಿ ಹೇಳಿ ಹೇಳಿ, ಅವ್ರು ಹೇಳಿ.
ಈಗ ರಾಜ್ಯವ್ಯಾಪಿ ನಡೆದಿರೋದಕ್ಕೆ ನಿಮ್ ಸರ್ಕಾರ ಕಾರಣ ಅಂತ ಹೇಳೋಣ?
ನಮ್ಮ ಇವ್ರಿದಾರೆ ಸಾಬಣ್ಣ ತಳವಾರ್ ಇದ್ದಾರೆ,
ಕ್ವಶನ್ ಅವರ್ಸ್ ನೋಡಿ
ನೀವೇ
ಹೇಳಿ
ಅವ್ರು ಹೇಳಿ
ನಿಮ್ ಸರ್ಕಾರನೇ ಕಾರಣ ಅಂತ ಹೇಳೋಣ?
ಸರ್ ಅವ್ರಿಗೆ, ಬಿಜೆಪಿಯನ್ನ ಗುರಿ ಮಾಡಬಾರ್ದು, ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು.
ಹೇಳಿ. ಅರೆ ಇಲ್ಲ ಅಧ್ಯಕ್ಷ, ಅವರೇ ಹೇಳ್ಬಿಟ್ರಿ.
ಕೂಡ್ರಿ, ನೀವು ಯಾಕೆ ಹೇಳ್ತೀರಿ?
ತಳವಾರ್ ಸಾಹೇಬ್ರು ಹೇಳಿ, ನಮೋಶಿ ಅವ್ರು ಹೇಳಿ, ಯಾಕೆ ಬಿಜೆಪಿ ಅವ್ರು ಹೇಳಿ?
ಏ ಖರ್ಗೆ ಏನ್ರಿ ನೀವು ಕೂಡ್ರಿ. ನೋಡಿ, ನಾ ಹೇಳ್ತೀನಿ, ನಾನು ನಿಮ್ಗೆ ಹೇಳ್ತೀನಿ, 75 ನಿಮಿಷ ಸಮಯ ಏನು ಕೊಡೋದಿಲ್ಲ, 20 ನಿಮಿಷ ಆಯ್ತು. ಇದಾರು ಎಲ್ಲಿ ಬರ್ತಾರೆ ನಾ ಸ್ಟಾಪ್ ಮಾಡ್ತೀನಿ, ದಯಮಾಡಿ ತಿಳ್ಕೊರಿ. ಎಲ್ಲರೂ ಎದ್ದೇನು ಧರ್ಮಶಾಲೆ ಏನಂತೀನ? ನಮೋಶಿ ಸಂಕನೂರ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಬರೆದು ಕೊಡ್ರಿ, ಬರೆದು ಕೊಡಿ, ನಾನು ನೋಡ್ತೀನಿ.
ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರನ್ನ ಪ್ರಶ್ನೆ ಸಂಖ್ಯೆ.
ಅದು ಅರ್ಧ ಗಂಟೆ ಕೊಡ್ತೀವಿ. ಪಾರ್ಟಿ ಹೆಸರನ್ನ ತೆಗೆದು ಹಂಗಾರೆ ಕಾಂಗ್ರೆಸ್ ಕದೀಮ್ರೆ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ಬಿಟ್ರೆ ನಾವು
ಕೊಡಿ ಕೊಡಿ, ನಾನು ನೋಡ್ತೀನಿ, ಕೊಡಿ, ನಾನು ನೋಡ್ತೀನಿ,
ಹೇಗೆ ಕಾಂಗ್ರೆಸ್ ಕದೀಮ್ರೆ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ರಾಜ್ಯವ್ಯಾಪಿ ಹಗರಣ ಕಾಂಗ್ರೆಸ್ ಕಾರಣ ಅಂತ
ಇಲ್ಲ, ನೀವು ಇಲ್ಲಿ ಪಾರ್ಟಿ ಹೆಸರು ತೆಗೀರಿ ಅಂತೆ.
ಕೊಡ್ರಿ, ನಾನು ನೋಡ್ತೀನಿ, ಕೊಡ್ರಿ, ನಾನು ನೋಡ್ತೀನಿ.
ಹೇಳೋಣ ನಾವು? ನ್ಯಾಷನಲ್ ಹೆರಾಲ್ಡ್ ಕೇಸು ಕಾಂಗ್ರೆಸ್ಗೆ ಕಾರಣ ಅಂತ ಹೇಳಿ ಹಂಗಾರೆ ನೀವೇ ಕಳ್ಳರು ಅಂತ ಹೇಳೋಣ?
ಏ ರವಿ, ರೇ ರವಿ.
ಸಭಾಪತಿಗಳೇ.